ಇನ್ನು ಮಮತಾ ಬ್ಯಾನರ್ಜಿ ಅವರು ಪಶ್ಚಿಮ ಬಂಗಾಳದ ಸಿಎಂ, ಇವರು ಏನು ಹೇಳಿದ್ದಾರೆ ಅಂತಂದ್ರೆ, ಜನ ವಿರೋಧಿ ಬಜೆಟ್, ಮಹಿಳಾ ಶಿಕ್ಷಣ, ರೈತ, ಹಿಂದುಳಿದ ಸಮುದಾಯಗಳಿಗೆ ವಿರೋಧ ಆಗಿದೆ ಈ ಬಜೆಟ್ನಿಂದ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು UP ಸಂಸದ ಅಖಿಲೇಶ್ ಯಾದವ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಜೆಟ್ನಿಂದ ಷೇರುಪೇಟೆ ಕುಸಿದಿದೆ, ಸಕಾರಾತ್ಮಕವಾದ ಬಜೆಟ್ ಅಲ್ಲ, ಇದನ್ನ ತನ್ನದೇ ಜನರಿಗಾಗಿ ಬಿಜೆಪಿ ರೂಪಿಸಿಕೊಂಡಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಬಿಜೆಪಿ ಸಂಸದ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಆರೋಗ್ಯ, ತೆಂಗು, ಶ್ರೀಗಂಧಕ್ಕೆ ಒತ್ತು ನೀಡಲಾಗಿದೆ, ಇದು ಯುವ ಶಕ್ತಿಯ ಬಜೆಟ್, ಕೌಶಲ್ಯ ಇದ್ದವರಿಗೆ ಇದು ಅನುಕೂಲ ಆಗತ್ತೆ ಅಂತ ಇದೇ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು. ಸೊ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ, ಇದು ಯಾವ ರೀತಿಯಾದಂಥ ಬಜೆಟು ಏನು ಗೆತ್ತ ಅಂತ. ಇನ್ನು ಮೋಹನ್ ಯಾದವ್ ಅವರು ಮಧ್ಯಪ್ರದೇಶದ ಸಿಎಂ, ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದಿಂದ ದೇಶವನ್ನಾಗಿ ಮಾಡುವ ದೂರ ದೃಷ್ಟಿಕೋನದ ಬಜೆಟ್ ಅನ್ನು ಮಂಡಿಸಲಾಗಿದೆ. ಇದು ವಿಶೇಷವಾಗಿ ಬಡವರು, ಯುವಕರು, ರೈತರು ಮತ್ತು ಮಹಿಳೆಯರು ಸೇರಿದಂತೆ ಎಲ್ಲಾ ವರ್ಗಗಳ ಕಲ್ಯಾಣದ ಮೇಲೆ ಕೇಂದ್ರೀಕರಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪಿಣರಾಯಿ ವಿಜಯನ್ ಅವರು ಕೇರಳದ ಸಿಎಂ, ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಬಜೆಟ್ ಮತ್ತೊಮ್ಮೆ ಕೇಂದ್ರದ ಮಲತಾಯಿ ಧೋರಣೆಯನ್ನ ಎತ್ತಿ ತೋರಿಸಿದೆ. ಕೇರಳದ ದೀರ್ಘಾವಧಿ ಬೇಡಿಕೆಗಳಾದ AIIMS, high speed railway corridor, ಹಾಗೆಯೇ ವಿಳಿಂಜಂ ಬಂದರ್ಗೆ ವಿಶೇಷ ಪ್ಯಾಕೇಜ್ ಈ ಬಜೆಟ್ನಲ್ಲಿ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಕೇರಳದವರು ಕೂಡ ಹೇಳ್ತಾ ಇದ್ದಾರೆ. ಇನ್ನು ನಿತೀಶ್ ಕುಮಾರ್ ಅವರು ಬಿಹಾರ ಸಿಎಂ, ಇವ್ರೇನು ಹೇಳ್ತಾ ಇದ್ದಾರೆ ಅಂದ್ರೆ, ಈ ಬಜೆಟ್ ಪ್ರಗತಿಪರ ಮತ್ತು ಭವಿಷ್ಯದ ದೃಷ್ಟಿಕೋನವನ್ನು ಹೊಂದಿದೆ. ದೇಶದ ಅಭಿವೃದ್ಧಿ ವೇಗವನ್ನು ಹೆಚ್ಚಿಸೋಕೆ ಕೇಂದ್ರ ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಇದು ವಿಕಸಿತ ಭಾರತದ ಪರಿಕಲ್ಪನೆಯನ್ನ ವಾಸ್ತವಕ್ಕೆ ತಿರುಗಿಸಲಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಸ್ಟಾಲಿನ್ ತಮಿಳುನಾಡು ಸಿಎಂ, ಇವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಈ ಬಾರಿಯ ಬಜೆಟ್ ತಮಿಳುನಾಡಿಗೆ ಭಾರೀ ನಿರಾಸೆಯನ್ನು ಮೂಡಿಸಿದೆ. ರಾಜ್ಯವು ವಿಧಾನಸಭಾ ಚುನಾವಣೆಗೆ ಸಜ್ಜಾಗ್ತಾ ಇರುವಾಗ ಈ ವರ್ಷದವಾದ್ರೂ ಕೂಡ ಕೇಂದ್ರ ಬಿಜೆಪಿ ನೇತೃತ್ವದ NDA ಸರ್ಕಾರ ಕಣ್ಣಿಗೆ ಗೋಚರಿಸುತ್ತೆ, ನಮ್ಮ ಧ್ವನಿ ಅವರಿಗೆ ಕೇಳಿಸುತ್ತೆ ಅಂತ ನಾವು ಅನ್ಕೊಂಡಿದ್ವಿ, ಆದ್ರೆ ಈ ವರ್ಷವೂ ಕೂಡ ನಮ್ಗೆ ಅನ್ಯಾಯ ಆಗಿದೆ ಅಂತ ತಮಿಳುನಾಡು ಸಿಎಂ ಹೇಳ್ತಾ ಇದ್ದಾರೆ. ಇನ್ನು ಶಶಿ ತರೂರ್ ಕಾಂಗ್ರೆಸ್ ಸಂಸದ, ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿರ್ಮಲಾ ಅವರ ಬಜೆಟ್ ಒಟ್ಟಾರೆ ದೃಷ್ಟಿಕೋನಕ್ಕಿಂತ ಸಂಪೂರ್ಣ ಸಂಕ್ಷಿಪ್ತವಾಗಿದೆ. ಕೇರಳ ಸಂಸದನಾಗಿ ಹೇಳೋದಾದ್ರೆ ಖುಷಿ ಪಡುವಂಥದ್ದು ಏನೂ ಇಲ್ಲ. ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದ ಜನರಿಗೆ ಬಜೆಟ್ನಲ್ಲಿ ಏನೇನೂ ಘೋಷಿಸಿಲ್ಲ. ಉದ್ಯೋಗ ಸೃಷ್ಟಿ ಬಗ್ಗೆ ಸ್ವಲ್ಪನೂ ಹೇಳಿಲ್ಲ. ರಾಜ್ಯಗಳಿಗೂ ಹೇಳಿಕೊಳ್ಳುವಂತ ಯೋಜನೆಯನ್ನ ಅವರೇ ನೀಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದ್ ರೀತಿಯಾಗಿ ಮಿಶ್ರವಾದಂಥ ಪ್ರತಿಕ್ರಿಯೆ. ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಇದೆಯೋ ಅಥವಾ ಎಲ್ಲೆಲ್ಲಿ ಬಿಜೆಪಿ ಅವರು ಇದ್ದಾರೋ ಅವರೆಲ್ಲ ಪಾಸಿಟಿವ್ ಆಗಿ ಹೇಳಿದ್ದಾರೆ. ಎಲ್ಲೆಲ್ಲಿ ಬಿಜೆಪಿ ಹೊರತುಪಡಿಸಿ ಬಿಜೆಪಿ ವಿರೋಧಿ ಇದ್ದಾರೋ ಅವರೆಲ್ಲರೂ ಸರಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಬಜೆಟ್ನಲ್ಲಿ ಸಹಜವಾಗಿ ರಾಜಕೀಯ ಅನ್ನೋದಿದೆ. ಸೊ ಇದೆಲ್ಲದರ ನಡುವೆ ನಮಗೆ ಬೇಕಾಗಿರೋದು ಏನು ಹೇಳಿ ಅಂದರೆ, ಜನಸಾಮಾನ್ಯರಿಗೆ ಬೇಕಾಗಿರೋದು ಏನು ಹೇಳಿ, ಇದೆಲ್ಲ ಬಿಡಿ, ಯಾವುದು ರೇಟ್ ಕಮ್ಮಿ ಆಗಿದೆ, ಯಾವ್ದ್ರ ರೇಟ್ ಜಾಸ್ತಿ ಆಗಿದೆ ಅದನ್ನು ಹೇಳಿ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಸೊ ಅದ್ರ ಬಗ್ಗೆ ಒಂದ್ಸತಿ ನೋಡ್ಬಿಡೋಣ. ಇಳಿಕೆ ಆಗಲಿರುವ ಸರಕು ಸೇವೆಗಳು ಯಾವುದು ಅಂದರೆ ಈಗಿಂದನೇ ಆಗತ್ತೆ ಅಂತ ಅಲ್ಲ.
ಯಾವುದೇ ಆದ್ರೆ ಕಮ್ಮಿ ಆಗತ್ತೆ ಅಂತ ನೋಡೋದಾದರೆ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಹಲವು ತೆರಿಗೆ ಮಾರ್ಪಾಡುಗಳನ್ನು ಮಾಡಿದ್ದು, ಯಾವ ವಸ್ತುಗಳು ಗ್ರಾಹಕರಿಗೆ ದುಬಾರಿ ಆಗುತ್ತೆ, ಯಾವ್ಯಾವ ಉತ್ಪನ್ನಗಳು ಅಗ್ಗ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಇಳಿಕೆ ಆಗಲಿರುವ ಸರಕು ಸೇವೆಗಳು ಒಂದು ವಿದೇಶಿ ಶಿಕ್ಷಣ ಇಳಿಕೆ ಆಗ್ತಾ ಇದೆ. ಸೊ ಇನ್ಮೇಲೆ ವಿದೇಶದಲ್ಲಿ ಎಜುಕೇಷನ್ ಅಂತ ಬಂದಾಗ ಅದು ನಮಗೆ ಕಮ್ಮಿ ಆಗತ್ತೆ. ವಿದೇಶಿ ಪ್ರವಾಸೋದ್ಯಮ ಪ್ಯಾಕೇಜಸ್, ವಿದೇಶಕ್ಕೆಲ್ಲ ನಾವೆಲ್ಲ ಎಲ್ರಿ ಹೋಗೋಕ್ಕಾಗತ್ತೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಏನು ಅನ್ಕೊಳ್ತಾ ಇದ್ವಿ, ಅದು ವಿದೇಶಿ ಪ್ರವಾಸೋದ್ಯಮ ಪ್ಯಾಕೇಜ್ ಕಮ್ಮಿ ಆಗತ್ತಂತೆ. ಆಮೇಲೆ ಸ್ಲಿಪ್ಪರು, ಪಾದರಕ್ಷೆ ಮತ್ತು ಚರ್ಮದ ಉತ್ಪನ್ನಗಳು ಇದು ಕಮ್ಮಿ ಆಗತ್ತೆ. ಕ್ಯಾನ್ಸರ್, ಮಧುಮೇಹ ಔಷಧ ಇದೊಂದು ಒಳ್ಳೆಯದು. ಇತ್ತೀಚೆಗೆ ಕ್ಯಾನ್ಸರ್ ಮತ್ತು ಶುಗರ್ ವ್ಯಾಪಕವಾಗಿ ಎಲ್ಲಿ ನೋಡಿ ನಿಮಗೆ ಯಾರನ್ನು ಕೇಳಿ ನಿಮಗೆ ಶುಗರ್ ಇದೆ ಆರ್ ಕ್ಯಾನ್ಸರ್ ಇದೆ ಇದು ಹೇಳೇ ಹೇಳ್ತಾರೆ. ಮತ್ತು ಇದು ಸ್ವಲ್ಪ ಕಾಸ್ಟ್ಲಿ, ದುಬಾರಿ ಅಂತ ಅನ್ನಿಸ್ತಾ ಇತ್ತು, ಆದರೂ ಔಷಧಿಗಳ ಬೆಲೆ ಸ್ವಲ್ಪ ಕಮ್ಮಿ ಆಗತ್ತೆ. ಸಮುದ್ರ ಜನ್ಯ ಆಹಾರ ಮತ್ತು ಕ್ಯಾಮರಾ, TV ಉಪಕರಣ, ಸೌರಶಕ್ತಿ ಸಾಧನ, ಸ್ಮಾರ್ಟ್ಫೋನು, ಚಾರ್ಜರು ಇದೆಲ್ಲ ಕಮ್ಮಿ ಆಗ್ತಾ ಇರೋದು. ಇದೊಂದು ಖುಷಿ ಆಗ್ಬೋದು ನಮ್ಮ ಯೂತ್ಸಿಗೆ, ಅಯ್ಯೋ ಫೋನ್ ರೇಟ್ ಕಮ್ಮಿ ಅಂತೆ, ಚಾರ್ಜರ್ ರೇಟ್ ಕಮ್ಮಿ ಅಂತೆ, ಫೋನ್ ತಗೋಬೋ ಚಾರ್ಜರ್ ತಗೊಳಕ್ಕಾಗಲ್ಲ ಅಂತೆಲ್ಲ ತಲೆ ಬಿಸಿ ಮಾಡ್ಕೊಳ್ಳೋರಲ್ಲ, ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ವಿಮಾನದ ಬಿಡಿಭಾಗಗಳು, ಆಮೇಲೆ ಲಿಥಿಯಂ ಬ್ಯಾಟರಿಗಳು, ಆಮೇಲೆ CNG ಬೆರೆಸಿದಂಥ ಜೈವಿಕ ಇಂಧನ, ಶಕ್ತಿ ಪರಿವರ್ತನಾ ಉಪಕರಣಗಳು, ವಿಡಿಯೋ ಗೇಮ್ಸ್ ತಯಾರಿಕೆಯ ಭಾಗಗಳು, ಮೈಕ್ರೋ ಓವನ್ಗಳು, ಮದ್ಯದ ತ್ಯಾಜ್ಯಗಳು, ಕೆಲವು ಖನಿಜಗಳು, ಪರಮಾಣು ವಿದ್ಯುತ್ ಯೋಜನೆಗಳಿಗೆ ಸರಕು ಆಮದು, ವೈಯಕ್ತಿಕ ಬಳಕೆಗಾಗಿ ಆಮದು ಮಾಡ್ಕೊಳ್ತಿದ್ದಂಥ ವಸ್ತು ಇವುಗಳ ಬೆಲೆ ಕಮ್ಮಿ ಆಗತ್ತೆ. ಸೊ ನಾವೀಗ ಇಮಿಡಿಯೇಟಾಗಿ ನೋಡಬೇಕಾಗಿರೋದು ಯಾವ್ದ್ಯಾವ್ದು ರೇಟ್ ಜಾಸ್ತಿ ಆಗತ್ತೆ ಅಂತ. ಸೊ ಏರಿಕೆ ಆಗಲಿರುವ ಸರಕು ಸೇವೆಗಳು ಯಾವ್ದ್ಯಾವುದು? ಇದು ಎಣ್ಣೆ ಪ್ರಿಯರಿಗೆ, ಮದ್ಯ ಪ್ರಿಯರಿಗೆ ಸಿಕ್ಕಾಪಟ್ಟೆ ಬೇಸರ ಆಗ್ತಿರೋದು. ಎಣ್ಣೆ ರೇಟೆಲ್ಲ ಜಾಸ್ತಿ ಆಲ್ರೆಡಿ ಇವ್ರು ನಮ್ಮ ಸ್ಟೇಟವರು ಮಾಡ್ಕೊಂಡು ಕೂಡ್ತಾ ಇದ್ದಾರೆ, ಈ ಕಡೆ ಅದು ಆಯಿತು. ಇನ್ನು ಭಾರಿ ರೇಟ್ ಆಗ್ಬಿಡುತ್ತೆ ಅನ್ನೋದೊಂದು ಬೇಜಾರು. ಬಟ್ ಬಿಡಲ್ವಲ್ಲ, ಎಷ್ಟಾರ ರೇಟ್ ಆಗಲಿ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಪರಿಸ್ಥಿತಿಲಿ ಇದ್ದಾರೆ. ಸೊ ಮದ್ಯದ ರೇಟ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಕಲ್ಲಿದ್ದಲು, ಆಮೇಲೆ ಗುಜರಿ ವಸ್ತುಗಳು ರೇಟ್ ಜಾಸ್ತಿ, ಮತ್ತು ಇನ್ನೊಂದು ಸಿಗರೇಟ್ ರೇಟು ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ. ಈ ಥರ ತಂಬಾಕು ಉತ್ಪನ್ನಗಳೆಲ್ಲವೂ ರೇಟ್ ಜಾಸ್ತಿ ಆಗ್ತಾ ಇದೆ. ಮತ್ತು ಕಾಫಿ ಮತ್ತು ಮಾರಾಟ ಯಂತ್ರ ಇದು ರೇಟ್ ಜಾಸ್ತಿ. ಐಷಾರಾಮಿ ಕೈಗಡಿಯಾರ, ವಾಚು, ಈಗ ದೊಡ್ಡ ದೊಡ್ಡ ಕಂಪ್ನಿದು ಐಷಾರಾಮಿ ಲಕ್ಸುರಿ ಏನು ಹೇಳ್ತಾ ಇದ್ರು ಅದೆಲ್ಲ ಜಾಸ್ತಿ ಆಗತ್ತೆ. ಸೊ ಇದೇನು ಬಡ ವರ್ಗದವರಿಗೆ, ಸಾಮಾನ್ಯ ವರ್ಗದವರಿಗೆ ಅಂತ ಎಫೆಕ್ಟ್ ಆಗಲ್ಲ ಅಂತ ಲಕ್ಷದ್ದು ಕೋಟಿದು ವಾಚ್ ಕಟ್ಕೊಳ್ಬೇಕು ಅಂತ ಶೋಕಿ ಏನು ಜನಸಾಮಾನ್ಯರಿಗಿರಲ್ಲ. ಸೊ ಯಾರೆಲ್ಲ ಜಾಸ್ತಿ ಹೈಫೈ ಆಗಿರ್ತಾರೋ ಅವ್ರಿಗೆ ಇದೊಂದು ಸ್ವಲ್ಪ ಬೇಜಾರಾಗ್ಬೋದು. ಇನ್ನು ಚರ ಆಸ್ತಿ ಬಹಿರಂಗಪಡಿಸಿರುವುದು, ಆಪ್ಷನ್ಸ್ ಮತ್ತು ಫ್ಯೂಚರ್ ಟ್ರೆಂಡಿಂಗು, ತಪ್ಪಾಗಿ ಆದಾಯ ತೆರಿಗೆ ವರದಿ ಮಾಡಿದರೆ ತೆರಿಗೆ ಮೊತ್ತದ 100% ದಂಡ, ಇದಿಷ್ಟನ್ನು ಕೂಡ ಏರಿಕೆ ಆಗ್ತಾ ಇದೆ. ಇನ್ನು ಈ ಬಜೆಟ್ನಿಂದ ಏನು ಎಫೆಕ್ಟ್ ಆಗುತ್ತೆ, ಇವತ್ತಿನಿಂದನೇ ಎಫೆಕ್ಟ್ ಆಗುತ್ತಾ ನಾಳೆಯಿಂದನೇ ಆಗತ್ತಾ ಅನ್ನೋದಿತ್ತಲ್ಲ. ನಿನ್ನೆ ಬಜೆಟ್ ಮಂಡಿಸುವಾಗ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗಿದ್ದು, ಅಲ್ಲೋಲ ಕಲ್ಲೋಲ ಆಗಿದ್ದು ಷೇರುಪೇಟೆಗೆ. ನಿರ್ಮಲಾ STT ಹೊಡೆತ ಸಿಕ್ಕಾಪಟ್ಟೆ ಸರಿಯಾಗಿ ಬಿದ್ದುಬಿಟ್ಟಿದೆ. ಸೊ ಫ್ಯೂಚರ್ಸ್ಗೆ 150%, ಆಪ್ಷನ್ಸ್ ವಹಿವಾಟಿಗೆ 50% ಸುಂಕ ಏರಿಕೆ, ಮಕಾಡೆ ಮಲಗಿದ ಸೆನ್ಸೆಕ್ಸು. ಸೊ ಯಾರೂ ಊಹಿಸಿರಲಿಲ್ಲ ಈ ಥರದೊಂದು ಡೆವಲಪ್ಮೆಂಟ್ ಆಗುತ್ತೆ ಅಂತ. ನಿನ್ನೆ ಷೇರುಪೇಟೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೆ, ಹೂಡಿಕೆದಾರರಿಗೆ ಸಿಟ್ಟು ಬಂದ್ಬಿಟ್ಟಿದೆ. ಇನ್ನು ಸಾಕಷ್ಟು ಡೆವಲಪ್.